Srisha.
Srisha, what about you?
Salva.
Your name?
I'm Tanishka.
Okay, very nice. How was your exam today?
Yeah, very good. It was easy.
The best you had done.
Yeah.
Okay. Morning, what was your eighty plus?
eighty plus.
How about you?
It was easy. I think I expect uh, ninety plus maybe.
Excellent. Very good. Your name?
Ariba Sheikh.
Ariba Sheikh, uh, how was your exam today?
Uh, pretty good.
Which exam you are written?
Nice. Uh, English.
So what marks we can expect?
Yeah. More than ninety-five.
Okay, excellent.
Might be.
ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಪ್ರಾರಂಭ, ಮಕ್ಕಳಿಗೆ ಕುತೂಹಲ. ಇಂದು ಪರೀಕ್ಷೆ ಪ್ರಾರಂಭವಾಗಿದ್ದು, ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಪರೀಕ್ಷೆ ನಡೆಸುತ್ತಿದ್ದು, ಕರ್ನಾಟಕ ಸರ್ಕಾರವು ಎಸ್‌ಎಸ್‌ಎಲ್‌ಸಿ ಮಕ್ಕಳಿಗೆ ಪರೀಕ್ಷೆಗೆ ಈಗಾಗಲೇ ಕರ್ನಾಟಕ ಪರೀಕ್ಷಾ ಮಂಡಳಿ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇನ್ನು ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ನಡೆದ ಪರೀಕ್ಷಾ ಕೇಂದ್ರದ ಶಾಲಾ ಕಾಲೇಜುಗಳಿಗೆ ಇನ್ನೂರು ಮೀಟರ್ ದೂರದ ತನಕ ಸುರಕ್ಷತಾ ಕ್ರಮ ಕೂಡ ಕೈಗೊಳ್ಳಲಾಗಿದೆ ಮತ್ತು ಸಕಲ ಭದ್ರತೆಯಲ್ಲಿ ಪೊಲೀಸರ ಸುರಕ್ಷತೆಯಲ್ಲಿ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ನಡೆಸಲು ಈಗ ರಾಜ್ಯ ಶಿಕ್ಷಣ ಇಲಾಖೆ ಮುಂದಾಗಿದೆ. ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯನ್ನು ಪಾರದರ್ಶಕವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಡೆಸಲು ಕ್ರಮ ವಹಿಸಲಾಗಿದೆ. ಕರ್ನಾಟಕದ ಹದಿನೈದು ಸಾವಿರದ ಎಂಟುನೂರ ಎಂಬತ್ತೊಂದು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಇವರಲ್ಲಿ ನಾಲ್ಕು ಪಾಯಿಂಟ್ ಅರವತ್ತೊಂದು ಲಕ್ಷ ವಿದ್ಯಾರ್ಥಿಗಳು ಮತ್ತು ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಲಕ್ಷ ವಿದ್ಯಾರ್ಥಿನಿಯರಿದ್ದಾರೆ. ಮೊಬೈಲ್ ಫೋನ್, ಎಲೆಕ್ಟ್ರಾನಿಕ್ ಸಾಧನಗಳು, ಇಯರ್ಫೋನ್ ಇತ್ಯಾದಿಗಳನ್ನು ಪರೀಕ್ಷಾ ಕೊಠಡಿಗೆ ತರುವಂತೆ ಇಲ್ಲವೆಂದು ಮಕ್ಕಳಿಗೆ ಮುಂಚೆಯೇ ಶಿಕ್ಷಕರು ಮಕ್ಕಳಿಗೆ ಸೂಚನೆ ನೀಡಿದ್ದಾರೆ. ಇದರೊಂದಿಗೆ ಉದ್ದ ಕೈಯ ಶರ್ಟ್ಗಳನ್ನು ಧರಿಸುವಂತೆ ಇಲ್ಲ. ಪರೀಕ್ಷಾ ಕೊಠಡಿಯಲ್ಲಿ ವೆಬ್ಕಾಸ್ಟಿಂಗ್ ಅಳವಡಿಸಲಾಗಿದೆ. ವಿವಿಧ ಶಾಲೆಗಳು ಶೇಕಡಾ ನೂರು ಫಲಿತಾಂಶ ಪಡೆಯುವ ಉದ್ದೇಶದಿಂದ ಉತ್ತರ ಹೇಳಿಕೊಡುವುದು, ನಕಲು ಮಾಡಲು ಅನುವು ಮಾಡಿಕೊಡುವುದು ಇಂತಹ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ನೀಡದಂತೆ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಲಾಗಿದೆ.
S S L C exam ಬರೆದ್ರೆ ಗೊತ್ತಾಗ್ತಿತ್ತು.
ಆ, ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗಿದೆ. ಧಾರವಾಡ ಜಿಲ್ಲೆಯಲ್ಲಿನೂ ಆ, ತುಂಬಾ ಆ, ಸುಲಭವಾಗಿ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ. ಇದರಲ್ಲಿ ನಮ್ಮ ಜಿಲ್ಲೆನಲ್ಲಿ ಆ, ಇಪ್ಪತ್ತೆಂಟು ಸಾವಿರದ ಅರುನೂರ ಅರವತ್ತಾರು ಮಕ್ಕಳು ನೋಂದಣಿ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ. ಇದು ಇಡೀ ಜಿಲ್ಲೆನಲ್ಲಿ ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಇವತ್ತು ಪರೀಕ್ಷೆ ಪ್ರಾರಂಭ ಆಗಿ ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ಲ ಆ, ಪರೀಕ್ಷಾ ಕೇಂದ್ರಗಳಲ್ಲಿನೂ ಸಿಸಿಟಿವಿ ಕ್ಯಾಮೆರಾ ಎಲ್ಲ ಕೂಡ ಅಳವಡಿಸಿದ್ದೀವಿ. ಅದನ್ನು ಸೆಂಟ್ರಲೈಸ್ಡ್ ಆಗಿ ಸಿಇಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿನೂ ತಂಡವನ್ನು ರಚಿಸಿ ಅಲ್ಲಿ ಸತತವಾಗಿ ಅದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಈಗ ಒಟ್ಟಾರೆ ಇಪ್ಪತ್ತೆಂಟು ಸಾವಿರದ ಅರುನೂರ ಅರವತ್ತಾರು ನೋಂದಣಿ ಆಗಿರುವ ಮಕ್ಕಳಲ್ಲಿ ಇವತ್ತಿನ ಎಕ್ಸಾಮ್ ಅಲ್ಲಿ ಇಪ್ಪತ್ತೆಂಟು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೆ. ಇನ್ನು ನಾನೂರ ಇಪ್ಪತ್ತೇಳು ಮಕ್ಕಳು ಆಬ್ಸೆಂಟ್ ಆಗಿದ್ದಾರೆ. ಸೊ ಇದು ಎಕ್ಸಾಮ್ಸ್ ನಾವು ಕೂಡ ನಾನು ಸಿಇಒ ಅವರು ಬೇರೆ ಬೇರೆ ಸ್ಥಳಗಳಿಗೆ ಮತ್ತೆ ಎಕ್ಸಾಮ್ ಸೆಂಟರ್ಗಳಿಗೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ಎಕ್ಸಾಮ್ ಸೆಂಟರ್ಸ್ ಅಲ್ಲಿನೂ ಕೂಡ ತುಂಬಾ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ಸ್ ಎಲ್ಲ ಕೂಡ ನಡೀತಿದೆ.
ಇವತ್ತು
ಹಾ, ಇಲ್ಲಿ ನಾವು ಧಾರವಾಡಲ್ಲಿನೂ ಕೆಲವೊಂದು ಸೆಂಟರ್ಸ್ ಅನ್ನು ವಿಸಿಟ್ ಮಾಡಿದ್ವಿ. ಸೊ ಹುಬ್ಳಿನಲ್ಲಿನೂ ನಾನು ಸಿಇಒನು ಬಂದು ಇವತ್ತು ಲ್ಯಾಮಿಂಗ್ಟನ್ ಶಾಲೆಯಲ್ಲಿ ಬಂದು ವಿಸಿಟ್ ಮಾಡಿದ್ವಿ. ಆ, ಇಲ್ಲಿನೂ ಸಹ ನಾಲ್ಕು ಸ್ಟೂಡೆಂಟ್ ಬಿಟ್ಟು ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ದಾರೆ. ಆ, ಇಲ್ಲಿನೂ ಸುಮಾರು ನಾನೂರಷ್ಟು ಮಕ್ಕಳು ಇಲ್ಲಿ ಎಕ್ಸಾಮಿನೇಷನ್ಸ್ ಬರೀತಾ ಇದ್ದಾರೆ. ಆ, ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ಸ್ಗಳು ಏನು board S S L C board ಅವರ ಮಾರ್ಗದರ್ಶನ ಇದೆ, ಆ ಒಂದು ಮಾರ್ಗಸೂಚಿ ಪ್ರಕಾರ ಎಕ್ಸಾಮಿನೇಷನ್ಸ್ ನಡೀತಾ ಇದೆ.
Srisha.
Srisha, what about you?
Salva.
Your name?
I'm Tanishka.
Okay, very nice. How was your exam today?
Yeah, very good. It was easy.
The best you have done.
Yeah.
Okay. Morning, what was your eighty plus?
eighty plus.
How about you?
It was easy. I think I expect uh, ninety plus maybe.
Excellent. Very good. So Monday you are coming with the same enthusiasm, right?
Yeah.
Okay. So you are prepared for mathematics.
Yeah, I, I am prepared.
Huh? My boss.
Yeah, I'm almost prepared.
Okay. So morning when you came, and how you came in the morning today? The way you have come in the morning today, Mon- Monday you'll be coming in the same style?
I was, yeah, I was uh, nervous a little bit today, but maybe from Monday I won't be.
No, Monday you won't be nervous, right?
It was easy.
Okay.
It was lenient. Yeah.
We wish you all the best. Yeah, all the best.
Thank, Thank you, sir. Thank, thank you.
All the best. All the best.
Thank
Thank you sir. ಸ್ಕೂಲ್ಗೆ ಬಂದಿರಾ ಮುಂಜಾನೆ ನೀವು ಬಾಳ ಟೆನ್ಷನ್ ನಾನು ನೋಡಿದ್ದೆ, ಬಾಳ ಟೆನ್ಷನ್ ಇಂದ ಬಂದಿದ್ರ. ಮಗಳದ ಎಕ್ಸಾಮ್ ಇತ್ತ. ಓಕೆ, ಏನ್ ಎಕ್ಸ್ಪೀರಿಯನ್ಸ್ ಇದೆ ಇವತ್ತಿಂದ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಇವಾಗ ಅವ್ರದ್ದು ಏನ್ ಎಕ್ಸಾಮ್ ಮುಗಿತಾ ಇದೆ, ನೋಡೋದು ಇವಾಗ ಹೆಂಗ್ ಆಗಿದೆ ಅನ್ನೋದು ಅದ್ರ ಬಗ್ಗೆ ಇನ್ನೂ ಐಡಿಯಾ ಇಲ್ಲ ನಮ್ಗೆ. ಹಾ, ಮುಂದೇನಿದೆ ಸ್ಟಡಿ ಮಾಡ್ತಾ ಇದ್ದಾಳೆ, ಮುಂದಿಂದ ಏನಿದೆ ಅದ್ರದ ಅಭಿಪ್ರಾಯ ಅವ್ರು ಕೇಳ್ಬೇಕು, ಹೆಂಗಾಗಿದೆ, ಏನಿತ್ತು ಪೇಪರ್, ಹೆಂಗ ಸ್ಟಡಿ
ಅವರು ಸ್ಟಡಿ ಮನೆಯಲ್ಲಿ ಹೇಗ್ ಮಾಡ್ತಾ ಇದ್ರು?
ಒಳ್ಳೆ ಮಾಡ್ತಾಳೆ. ಓಕೆ ಓಕೆ, ಇಂಪ್ರೂವ್ಮೆಂಟ್ ಎಲ್ಲಾನು ಇಂಪ್ರೂವ್ಮೆಂಟ್.
ಯಾವ ಸ್ಕೂಲ್?
ಹಾ, ಏ convent school.
ಯಾವ school? College school.
Okay ಹಾ.
Okay, fine sir, thank you, thank you sir. Name?
Ariba Sheikh.
Ariba Sheikh, uh, how was your exam today?
Uh, pretty good.
Which exam you are written?
Nice. Uh, English.
So what marks we can expect?
Yeah, more than ninety-five.
Okay, excellent.
Might be.
Uh, you had a fear of writing exam today? No, you, you came with the teacher.
No.
Morning your dad came.
Yes.
Okay, why did he come today? He was having, he was more tense than you, right?
Not.
Okay. So Monday you have math paper. Have you prepared for that?
Still prepared.
Still prepared. Going to sketch mark. Best.
Thank you.
Okay, may God bless you for uh, the development, because parents ಹೇಳಿದ್ದಾರೆ ಸರ್, ಎಕ್ಸಾಮ್ ಮಕ್ಕಳದ ಎಲ್ಲೇ ಆಗಿದೆ ಅವ್ರದ್ದು ಎಜುಕೇಶನ್, ಎಕ್ಸಾಮ್ ಅಲ್ಲೇ ಕಂಡಕ್ಟ್ ಮಾಡೋದು ಅಂತ ಹೇಳಿದ್ದಾರೆ.
ಸರಿ sir. ಹ್ಮ್ ಹೌದು ಸರ್.
ಅದು ಒಳ್ಳೇದಿದೆ ಏನ್ ಹೇಗೆ?
ಒಳ್ಳೇದು ಸರ್, ಒಳ್ಳೇದು.
ಆ, ಅವರ ಮಕ್ಕಳು ಎಲ್ಲೇ ಹೋದ್ರು?
ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಕ-
ಯಾಕಂದ್ರೆ ಕಾನ್ವೆಂಟ್ ಫಾತಿಮಾಗೆ ಬಂದಿದೆ, ಫಾತಿಮಾದ ಮ್ಯಾರೇಜ್ ನಲ್ಲಿ ಬಂದಿದೆ, ಮ್ಯಾರೇಜ್ ಮೈಕಲ್ ನಲ್ಲಿ ಬಂದಿದೆ ಮಕ್ಕಳಿಗೆ. ಅದು what is your, ನಿಮ್ಮ ಅಭಿಪ್ರಾಯ ಏನಿದೆ?
ಅದು ಚೆನ್ನಾಗಿದೆ ಸರ್ ಅದು. ಯಾಕಂದ್ರೆ ಸ್ಟೂಡೆಂಟ್ಗೂ ಸ್ವಲ್ಪ ಈಸಿ ಆಗುತ್ತೆ ಸರ್.
ಸೀಡ್ ಮತ್ತೆ ಇಲ್ಲಿಂದ ಅಲ್ಲೇ ಹೋಗ್ಬೇಕು, ಅಲ್ಲಿಂದ ಇಲ್ಲಿ ಹೋಗ್ಬೇಕು ಅಂದ್ರೆ ಆ, ಇದು ಈಸಿ ಚಲೋ ಇದೆ ಒಪಿನಿಯನ್.
Thank you sir. ತಮ್ಮ ಹೆಸರು ಸರ್?
ಶಾಬುದ್ದೀನ್ ಶೇಖ್ ಅಂತ.
Thank you sir. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಯಾಕೆ ಬಂದಿರಾ ಇಲ್ಲಿ?
ನನ್ ಮಗಳ ಎಕ್ಸಾಮ್ ಇದೆ ಇವತ್ತು. ಫಸ್ಟ್
ಮಗಳ ಎಕ್ಸಾಮ್ ಇದೆ, ನೀವು ಯಾಕೆ ಬಂದಿರಾ?
ಸ್ವಲ್ಪ ಟೆನ್ಷನ್ ಇರುತ್ತೆ ಎಲ್ಲ, ಅವ್ರು ಬಂದ್ಮೇಲೆ ಏನ್ ಎಕ್ಸ್ಪ್ರೆಷನ್ ಇರ್ತೈತೆ ಅದು ನೋಡ್ಲಿಕ್ಕೆ ಬಂದೆ ನಾನು.
Okay, very good. ಈಗ ಹಾಗೆ ನೋಡಿದ್ರೆ ಮಗಳಿಂದ ಟೆನ್ಷನ್ ನೋಡಿದ್ರೆ ನಿಮ್ಮ ಟೆನ್ಷನ್ ಜಾಸ್ತಿ ಆಗಿದೆ.
ಹೌದು, ಮಕ್ಕಳು ಹೇಗ್ ಮಾಡ್ತಾರಂತ ಇಷ್ಟು ವರ್ಷದಿಂದ ಇದು ಫೈನಲ್ ಇರ್ತೈತಲ್ಲ, ಸ್ವಲ್ಪ ಇಲ್ಲೇ ಸ್ವಲ್ಪ ಚಲೋ ಮಾಡ್ಬೇಕು ಮಕ್ಕಳಿಗೆ ಅಂತ.
ಹಾ,
ಮಕ್ಕ ಮಮ್ಮಿಗೆ ಅದು ಖುಷಿ ಇರ್ತೈತಿ ಬೇರೆ.
ಓಕೆ, ಒಳ್ಳೇದು ಮೇಡಮ್. ಎಲ್ಲ ತಾಯಿದ ಅದ ಕ- ಕನಸು ಇರ್ತದೆ.
ಹಾ, ತಂದೆ
ಓಕೆ, ಒಳ್ಳೇದೇ ಇದೆ. Okay, I want ask you, how was your exam?
It was very nice.
Very nice, because English was your paper.
Very nice. Yes.
English was your paper, right?
Yes, yes, yes.
Okay, Monday you have mathematics.
No, no. After a se- huh, yes, Monday. Max.
Okay, how about you?
It was very easy exam.
How you? Very easy exam.
Very easy.
Okay. So when you came in the morning, you came with some such a pressure, right? You came with tension or you came comfortably?
Yeah. No, I came in tension.
Even though you were you had studied, in spite of that.
Yeah, even though I have studied, I was in tension.
Okay. How about you? So Monday you are coming with the same style or you are coming with us?
Even me, same. No, Vindas only. It was very good.
Very good. So, ಹಾ, ಅದ ಬಿಂದಾಸ್ ಬರ್ತಾರಂತ.
tension ತಗೋಬ್ಯಾಡ್ರಿ, ಏನಾಗಿರುತ್ತೆ ಏನು ಟೆನ್ಷನ್ ತಗೋ, ಬಿಂದಾಸ್ ಬರ್ರಿ, ಆರಾಮ್ ಬರ್ರಿ.
ಹಾ, ಬಿಂದಾಸ್ ಬರ್ರಿ. ಓಕೆ, ನೋಡ್ರಿ ನೋಡ್ರಿ, ಮಮ್ಮಿ ಓದ್ಲಿಕ್ಕೆ ಹೇಳಿಲ್ಲ, ಬಿಂದಾಸ್ ಬರ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಟೆನ್ಷನ್ ತಗೊಂಡ್ರೆ ನಮ್ ಟೆನ್ಷನ್ ಜಾಸ್ತಿ ಇರ್ತೈತಿ. ಓದಿದಾರೆ, ಬಟ್ ಟೆನ್ಷನ್ ತಗೋಬ್ಯಾಡ್ರಿ, ಮತ್ Tension ಲಿಂದ ಏನು ಆಗೋದಿಲ್ಲ.
ಅದೇ correct. See, very good, very good. See, a mother is the first teacher at home. So uh, the, what guidance she has given is the best guidance. ತಮ್ಮ ಹೆಸರು madam?
Surekha.
Surekha madam. Your good name?
My Ritika.
Ritika. Your good name?
Aarti. Aarti.
Aarti. We wish you all the best.
Thank you.
Thank you, madam.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.